ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಶೋಗೆ ಅದರದ್ದೇ ಆದ ಗೌರವ ಇದೆ, ಅದರದ್ದೇ ಆದ ಘನತೆ ಇದೆ. Bigg boss ಶೋ ನಡೀತಿರೋದು ಇಂದು ನಿನ್ನೆಯಲ್ಲ, ಬರೋಬ್ಬರಿ ಹತ್ತು ವರ್ಷದಿಂದ ಯಶಸ್ವಿಯಾಗಿ ಸಾಗಿ ಬರ್ತಾ ಇದೆ. ಬಹುಶಃ ಜೀ ಕನ್ನಡದ ಸರಿಗಮಪ ಬಿಟ್ರೆ ಇದೊಂದೇ ಶೋ ಅನ್ಸುತ್ತೆ ಎಷ್ಟು ವರ್ಷ ನಡ್ಕೊಂಡು ಬರ್ತಿರೋದು, ಅದು ಸಹ ಪ್ರತಿ ವರ್ಷವೂ ಮಿಸ್ ಇಲ್ಲದೆ ಪ್ರಸಾರ ಆಗ್ತಿರೋದು. ಆದ್ರೆ ಈ ಬಾರಿ ಈ Bigg boss ಶೋಗೆ ಅವಮಾನ ಆಗಿದೆ. Bigg boss ಬಗ್ಗೆ ಹೊರಗೆ ನಿಂತು ಹತ್ತಾರು ಜನ ಮಾತನಾಡಿದ್ದಾರೆ. ಅಯ್ಯೋ, ಅದೊಂದು ಫೇಕ್ ಪ್ರೋಗ್ರಾಮ್, ಎಲ್ಲವೂ ಸ್ಕ್ರಿಪ್ಟೆಡ್, Bigg boss ಅನ್ನೋದೇ ಸುಳ್ಳು ಅಂತೆಲ್ಲ ಸಾವಿರಾರು ಮಂದಿ ಕಮೆಂಟ್ ಮಾಡಿದ್ದು ಇದೆ. ಆದ್ರೆ Bigg boss ಮನೆಯಲ್ಲೇ ಇರೋ ಸ್ಪರ್ಧಿಗಳೇ Bigg boss ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದು ತುಂಬಾ ಕಮ್ಮಿ. ಆದ್ರೆ for the first time Jagadesh Bigg Boss ಬಗ್ಗೆ ಆಡ್ಕೊಂಡಿದ್ದಾರೆ. Bigg boss ಅನ್ನೋ ಶೋವನ್ನೇ ನಿಲ್ಲಿಸ್ಬಿಡ್ತೀನಿ ಅಂತ ಗುಡುಗಿದ್ದಾರೆ. ಹಾಗಾದ್ರೆ ಇದರ ಪರಿಣಾಮ ಏನಾಗುತ್ತೆ? Bigg boss ಬಗ್ಗೆ ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಮಾತನಾಡಬಹುದಾ? ಅದರಲ್ಲೂ Bigg boss ಮನೆಯೊಳಗಿರೋ ಸ್ಪರ್ಧಿಗಳೇ ಹೀಗೆ ಮಾತನಾಡಿದ್ರೆ Bigg boss ಅನ್ನೋ ಕಾರ್ಯಕ್ರಮಕ್ಕೆ ಇರೋ ಮರ್ಯಾದೆ ಉಳಿಯುತ್ತಾ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಇತಿಹಾಸದಲ್ಲಿ ಈ ಮಟ್ಟಿಗಿನ ಹೈಪ್ ಯಾವತ್ತೂ ಸಿಕ್ಕಿಲ್ಲ. ಬಹುಶಃ ಇದೇ ಮೊದಲು ಅನ್ಸುತ್ತೆ. Bigg boss ಬಗ್ಗೆ ಸಿಕ್ಕಾಪಟ್ಟೆ ಕ್ರೇಜ್ ಶುರುವಾಗಿದೆ. ಒಂದೇ ಒಂದು ವಾರವೂ ಆಗ್ಲಿಲ್ಲ, ಇನ್ನು ಕಿಚ್ಚನ ವಾರದ ಪಂಚಾಯಿತಿಯೂ ಮುಗಿದಿಲ್ಲ. ಅಷ್ಟರೊಳಗೆ Bigg boss ಮನೆಯಲ್ಲಿ ದ್ವೇಷದ ಕಿಚ್ಚು ಹೊತ್ತಿ ಉರಿಯೋದಕ್ಕೆ ಶುರುವಾಗಿದೆ. Bigg boss ಟೀಮ್ಗೆ ಇದೊಂಥರ ವರದಾನವೇ ಬಿಡಿ. Bigg boss ನೋಡೋರ ಸಂಖ್ಯೆಯೂ ಡಬಲ್ ಆಗ್ತಾ ಇದೆ. Bigg boss ಮನೆಯಲ್ಲಿದ್ದವರು ಎಷ್ಟು ಕಿತ್ತಾಡ್ತಾರೋ ಹೊರಗಿದ್ದವರು ಅಷ್ಟೇ ಮಜಾ ಮಾಡ್ತಾರೆ ಅನ್ನೋದು Bigg boss ಟೀಮ್ನ ಪ್ಲಾನ್. ಆದ್ರೆ ಬರೀ ಕಿತ್ತಾಟ ಮಾತ್ರ ಆಗ್ತಿದ್ರೆ ಇವತ್ತು ಈ ವಿಷಯ ಚರ್ಚೆ ಆಗ್ತಿರ್ಲಿಲ್ಲ. Bigg boss ಬಗ್ಗೆ ಆಡಬಾರದ ಮಾತುಗಳನ್ನಾಡಿದ್ದಾರೆ. ನಾನ್ ಮನಸ್ಸು ಮಾಡಿದ್ರೆ ನೂರು ಕೋಟಿ ಕೊಟ್ಟು Bigg boss ಕೊಂಡ್ಕೋತೀನಿ, ನನಗೆ ಐವತ್ತು ಲಕ್ಷ ಲೆಕ್ಕವೇ ಇಲ್ಲ ಅಂದಿದ್ದಾರೆ. ಹಾಗಾದ್ರೆ Bigg boss ಅನ್ನೋ ಶೋವನ್ನ ಯಾರು ಬೇಕಾದ್ರೂ ಕೊಂಡ್ಕೊಳ್ಬಹುದಾ? jagadesh ಹೇಳಿದ್ದು ಬರೀ ಸಿಟ್ಟಿನಿಂದನ ಅಥವಾ ಹೀಗೆಯೇ ನಡೀತಾ ಇದೆಯಾ ಅನ್ನೋ ಅನುಮಾನ ಶುರುವಾಗಿದೆ. ಆತ್ಮೀಯರೇ, ಇಷ್ಟೇ ಆಗಿದ್ರೆ ಇವತ್ತು ಈ ಮಟ್ಟಿಗಿನ ಸುದ್ದಿ ಆಗ್ತಿರ್ಲಿಲ್ಲ. jagadesh ಅವರು ಹೇಳಿದ್ದು Bigg boss ಅನ್ನೋ ಶೋ ಬಗ್ಗೆ, ಅದರ ಘನತೆ ಬಗ್ಗೆ. ನಾನ್ ಹೊರಗೆ ಹೋದ್ರೆ Bigg boss ಶೋವನ್ನೇ ಮುಚ್ಚಿ ಹಾಕ್ತೀನಿ ಅಂತ. ಆತ್ಮೀಯರೇ, ಒಂದ್ ನೆನ್ಪಿರ್ಲಿ, Bigg boss ಅನ್ನೋ ಶೋ ಅದೆಷ್ಟೋ ಜನರಿಗೆ ದಾರಿದೀಪ ಆಗಿದೆ. ಏನೂ ಇಲ್ಲದವರು ಇಲ್ಲಿಗೆ ಬಂದ ಮೇಲೆ ಬದುಕು ಕಟ್ಕೊಂಡಿದ್ದೂ ಇದೆ. ಚಂದನ್ ಶೆಟ್ಟಿ ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಕೇವಲ ರ್ಯಾಪರ್ ಆಗಿದ್ರು. ಆದ್ರೆ ಬಿಗ್ ಬಾಸ್ಗೆ ಬಂದ ಮೇಲೆ ಒಬ್ಬ ಅತ್ಯದ್ಭುತ ಸಂಗೀತ ನಿರ್ದೇಶಕನಾಗಿ ಹೊರಹೋದ್ರು. ಹಾಗೆ ವಾಸುಕಿ ವೈಭವ್, ವಾಸುಕಿ ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಬಹುತೇಕರಿಗೆ ಗೊತ್ತೇ ಇರಲಿಲ್ಲ. ಆದ್ರೆ ಬಿಗ್ ಬಾಸ್ಗೆ ಬಂದು ಹೋದ ಮೇಲೆ ಅವರ ದಿಕ್ಕು ದೆಸೆಗೆ ಬದಲಾಗಿ ಹೋಯಿತು. ಹತ್ತಾರು ಸಿನಿಮಾಗಳಿಗೆ ಸಂಗೀತ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ.
ಈಗಲೂ ಕೈತುಂಬ ಆಫರ್ ಇದೆ. ಪ್ರಮುಖವಾಗಿ ಡ್ರೋನ್ ಪ್ರತಾಪ್ ಬಗ್ಗೆ ಹೇಳಲೇಬೇಕು. ಡ್ರೋನ್ ಪ್ರತಾಪ್ ಅಂದ್ರೆ ಕಳ್ಳ ಅಂತ ಇಡೀ ಕರ್ನಾಟಕದ ಜನ ನಂಬ್ಕೊಂಡಿದ್ರು. ಆತನ ಬಗ್ಗೆ ಅತ್ಯಂತ ಕೆಟ್ಟದಾಗಿ ನೋಡ್ತಾ ಇದ್ರು. ಆದ್ರೆ Bigg boss ಮನೆಗೆ ಬಂದು ಹೋದ ಮೇಲೆ ಡ್ರೋನ್ ಪ್ರತಾಪ್ ಅವರ ವರ್ಚಸ್ಸು ಬದಲಾಗಿ ಹೋಯ್ತು. ಯಾರೆಲ್ಲ ಕಳ್ಳ ಸುಳ್ಳ ಲಕ್ಷಾಂತರ ರೂಪಾಯಿ ಮೋಸ ಮಾಡಿದ್ದಾನೆ ಅಂತಿದ್ರು ಅವರೇ ಈತನನ್ನ ಹಾಡಿ ಹೊಗಳಿದ್ರು. ಹೀಗೆ ಹೇಳ್ತಾ ಹೋದ್ರೆ ಹತ್ತಾರು ಜನರ ಪಟ್ಟಿ ಸಿಗುತ್ತೆ. ಆತ್ಮೀಯರೇ, ಇದೇ ಕಾರಣಕ್ಕೆ Bigg boss ಅನ್ನೋದು ಬರೀ ಶೋ ಅಲ್ಲ, ಹಲವಾರು ಜನರ ಬದುಕನ್ನ ಹಸನು ಮಾಡಿದೆ ಅಂತಾನೆ ಎಲ್ರೂ ನಂಬ್ಕೊಂಡಿರೋದು. ಇವತ್ತು ಬಿಗ್ ಬಾಸ್ಗೆ ಬಂದಿದ್ದಾರಲ್ಲ, ಅದರಲ್ಲಿರೋ ಬಹುತೇಕ ಕಂಟೆಸ್ಟೆಂಟ್ಗಳು ತಮ್ಮ ಬದುಕಿನ ಹೊಸ ಅಧ್ಯಾಯ ಶುರು ಮಾಡೋದಕ್ಕೆ ಅಂತಾನೆ ಬಿಗ್ ಬಾಸ್ಗೆ ಬಂದಿರೋದು. ಬಿಗ್ ಬಾಸ್ಗೆ ಬಂದು ಹೋದ ಮೇಲೆ ಒಂದೊಳ್ಳೆ ಅವಕಾಶ ಸಿಗೋದಕ್ಕೆ ಶುರುವಾಗುತ್ತೆ ಅಂತಾನೆ ನಂಬ್ಕೊಂಡು ಬಂದವರು. ಆದ್ರೆ jagadesh ಅವರು ಮಾತ್ರ ಇದೇ Bigg boss ಬಗ್ಗೆ ಮಾತನಾಡಿದ್ದಾರೆ. ಅದೊಂದು ಟಿ ಆರ್ ಪಿ ಪ್ರೋಗ್ರಾಮ್, ಇದನ್ನ ಹಾಳ್ ಮಾಡ್ಬಿಡ್ತೀನಿ ಅಂದಿದ್ದಾರೆ. ಆತ್ಮೀಯರೇ, ಲಾಯರ್ jagadesh ಒಬ್ಬ ಅತ್ಯದ್ಭುತ ಆಟಗಾರ, ಅದರಲ್ಲಿ ಎರಡು ಮಾತಿಲ್ಲ. ಅವರಲ್ಲಿರೋ ಸ್ಪೋರ್ಟ್ಸ್ಮ್ಯಾನ್ಶಿಪ್ ಬಹುಶಃ ಬೇರೆ ಯಾರಲ್ಲೂ ಇಲ್ಲ ಅನ್ಬಹುದು. ಯಾಕಂದ್ರೆ Bigg boss ಮನೆಯಲ್ಲಿ ಮಜಾ ಇರಬೇಕು, ನೋಡೋರಿಗೆ ಎಂಟರ್ಟೈನ್ಮೆಂಟ್ ಸಿಗಬೇಕು ಅಂತಾನೆ ಈ ರೀತಿ ಮಾಡ್ತಿದ್ದೀನಿ ಅಂತ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಇದು ಒಂದರ್ಥದಲ್ಲಿ ಸತ್ಯವೂ ಅನ್ನಿಸ್ತಿದೆ. ಯಾಕಂದ್ರೆ ಸ್ವರ್ಗದಲ್ಲಿದ್ದವರು ಆರಾಮಾಗಿ ಇರೋದಿಕ್ಕೇನೆ ನೋಡೋದು. ಯಾರ್ ತಾನೇ ಸ್ವರ್ಗದಲ್ಲಿದ್ರು ನರಕ ಅನುಭವಿಸೋದಕ್ಕೆ ನೋಡ್ತಾರೆ. ಮೃಷ್ಟಾನ್ನ ತಿಂದಿದ್ದವರು ಗಂಜಿ ತಿನ್ಕೊಂಡಿರ್ತಾರೆ. ಆದ್ರೆ ಆಟದ ವಸ್ತುಸ್ಥಿತಿಯನ್ನೇ ಬದಲಿಸಿದ್ದು jagadesh. ಹೀಗಾಗಿ ಇವರೊಬ್ಬ ಅತ್ಯದ್ಭುತ ಆಟಗಾರ ಅಂತಾನೆ ಹೇಳಬಹುದು. ಅದರಲ್ಲೂ Bigg boss ಶುರುವಾದ ಒಂದೇ ಒಂದು ವಾರಕ್ಕೆ ಈ ಮಟ್ಟಿಗಿನ ಹೈಪ್ ಸಿಕ್ಕಿದೆ ಅಂದ್ರೆ ಅದಕ್ಕೆ ಕಾರಣನೂ ಇವರೇ. ಇದರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ jagadesh ಅವರು ಕೊಡ್ತಿರೋ ಕ್ವಾಟ್ಲೆಗೆ ಅವರ ತಂಡದವರೇ ಕಂಗಾಲಾಗಿ ಹೋಗಿದ್ದಾರೆ. ಬಹುಶಃ jagadesh ಇದೇ ರೀತಿ ತಮ್ಮ ಆಟ ಮುಂದುವರಿಸ್ಕೊಂಡು ಹೋದ್ರೆ Bigg boss ಆಟದ ಮಜವೇ ಬೇರೆ ಲೆವೆಲ್ಗೆ ಹೋಗುತ್ತೆ. ಹೋದ ಬಾರಿ ಶುರುವಾಗಿತ್ತಲ್ಲ ಟಿ ಆರ್ ಪಿ ಆಟ, ಅದನ್ನ ಮೀರ್ ಹೋಗುತ್ತೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಕಳೆದ ಬಾರಿ ಆನೆ ಅನ್ನೋ ವಿನಯ್ ತಮ್ಮದೇ ಟೀಮ್ ಕಟ್ಕೊಂಡು ಇಡೀ ಮನೆಗೆ ಬೆಂಕಿ ಹಚ್ಚಿದ್ರು. ಆದ್ರೆ ಈ ಬಾರಿ ಸಿಂಗಲ್ ಹ್ಯಾಂಡೆಡ್ jagadesh ಏಕಾಂಗಿಯಾಗಿ ಎಲ್ಲರ ವಿರೋಧ ಕಟ್ಕೊಂಡಿದ್ದಾರೆ. ನೋಡೋಣ, ಈಗ ತಾನೇ Bigg boss ಶುರುವಾಗಿದೆ, ಮುಂದೆ ಏನೆಲ್ಲ ಆಗುತ್ತೆ ಅನ್ನೋದನ್ನ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.